ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾ, ಹೇಳ್ರಿ.
ಸರ್, ಪೋರ್ಟರ್ ಒಂದು ಗಾಡಿ ಕಳ್ಸ್ಕೊಡಿಲ್ಲ?
ಹಾ, ಕಳ್ಸಿದ್ವಿ ನಾವೇನೆ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಅದು 2016.
Owner?
Owner second owner.
Documents running ಇದೆ ಗಾಡಿದು?
Documents FC insurance lapse ಐತೆ, ಅದ್ ಬೇಕಿದ್ರೆ ಮಾಡಿಸ್ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 31,500 ಕಿಲೋಮೀಟರ್ ಹೊಡೈತೆ.
Tyre condition?
Tyre front ಇಂದ ಒಂದು 90% ಐತೆ, ಬ್ಯಾಕ್ ಇಂದ ಒಂದು 60 ಐತೆ.
800 and 1000 CC ಇದು?
ಇದು 1000 CC ಇದು.
1000 CC. Running ಎಷ್ಟಾಗಿದೆ ಅಂದರೆ?
ರನ್ನಿಂಗ್ ಅದೇ 31,500 ಹೊಡೈತೆ.
Tyre condition?
ಅದೇ ಟೈರು 90% ಫ್ರಂಟ್, ಬ್ಯಾಕು ಒಂದು 60% ಐತೆ.
ಮೈಲೇಜ್ ಎಷ್ಟು ಬರ್ತದೆ ಗಾಡಿದು?
ಮೈಲೇಜ್ 20 ಬರುತ್ತೆ.
20?
ಆಪೆ ಕಂಪ್ನಿದೆಲ್ಲ ಚೆನ್ನಾಗಿ ಬರುತ್ತೆ ಮೈಲೇಜು. ನಮ್ದೇ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಸ್ವಲ್ಪ ಐಟಮ್ ಸಿಗಲ್ಲ ನಮ್ಮ ಇದ್ರಲ್ಲಿ ಸರೌಂಡಿಂಗು.
ಹಾಂ ಹಾಂ
ಹಾಗಾಗಿ ಮಾರ್ತಿದ್ವಿ ನಾವು.
ಐಟಮ್ ಸಿಗ್ತಾ ಇರುವ ಗಾಡಿ ಇದು?
ಇಲ್ಲಿ ನಮ್ದು ಇದು ವಿಲೇಜ್ ಆಗುತ್ತೆ ಇದು, ನಮ್ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ. ಇಲ್ಲಿ ಸಿಗಲ್ಲ. ನಾವ್ ಏನೇ ಬೇಕಂದ್ರು ಚಿತ್ರದುರ್ಗಕ್ಕೆ ಹೋಗ್ಬೇಕಾಗುತ್ತೆ. ಅಲ್ಲಿ ಶೋರೂಮ್ ಅಲ್ಲೇ ಐತೆ.
ಪಾರ್ಸಲ್ ಸಿಗುತ್ತೆ?
ಅಲ್ಲೆಲ್ಲ ಸಿಗ್ತಾವ ಪಾರ್ಟ್ಸ್.
ಹ್ಮ್ ಹ್ಮ್ ಇವಾಗ ಸ್ಟಾಪ್ ಆಗೈತಲ್ಲ ಗಾಡಿ ಇದು?
ಹಾ, ಇದು ಮ್ಯಾನುಫ್ಯಾಕ್ಚರ್ ಸ್ಟಾಪ್ ಆಯ್ತು ಅಷ್ಟೇ.
ಓಕೆ ಓಕೆ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಮ್, ಎಲ್ಲ ಚೆನ್ನಾಗೈತೆ. ಬಂದು ಚೆಕ್ ಮಾಡ್ಕೊಳ್ರಿ. ಯಾರು ಯಾರೋ ಪಾರ್ಟಿ ಬಂದ್ರೆ ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಂಡು ತಗೊಂಡೋಗ್ಲಿ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಅದೇ ಇಲ್ಲೇ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ಇದೆ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅದೇ FC insurance ಆದ್ರೆ 80 ಹೇಳ್ತೀವಿ ನಾವೇ ಮಾಡ್ಸೋದಾದ್ರೆ. ಅವರೇ ಮಾಡಿಸ್ಕೊಂತೀವಿ ಅಂದ್ರೆ 60ಕ್ಕೆ ಕೊಡ್ತೀವಿ.
60,000 ಕೊಡ್ತೀರಾ?
ಬಂದ್ರೆ ಹೆಚ್ಚು ಕಮ್ಮಿ ಮಾಡ್ತೀವಿ, ಬಂದ್ ನೋಡಿ ಗಾಡಿ.
ಫೈನಲ್ ಹೇಳ್ಬಿಡಿ. ಫೈನಲ್ ಎಷ್ಟು ಕೊಡ್ತೀರಾ ಅಂತ ಇದು ಗಾಡಿ?
ಫೈನಲ್ ಅದೇ 60 ಐತೆ, ಬಂದ್ಮೇಲೆ ನೋಡೋಣ ಆಮೇಲೆ ಹೆಂಗ.
ಒಂದು 5,000 ಬಿಡ್ತೀರಾ?
5,000 ಹೆಚ್ಚು ಕಮ್ಮಿ ಮಾಡೋಣ.
ಒಂದು 5,000 ಹೆಚ್ಚು ಕಮ್ಮಿ. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ.
ಓಕೆ ಓಕೆ ಮಾಡ್ತೀವಿ ತಗೊಳ್ಳಿ.
Thank you.
ಹಾ, ಸರಿ ಸರ್.